ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ವಾರ್ತಾ ಇಲಾಖೆಯಿಂದ ಆಯೋಜಿಸಲಾದ ವಸ್ತು ಪ್ರದರ್ಶನ ಅಪರ ಜಿಲ್ಲಾಧಿಕಾರಿ ಮೊಹಮ್ಮದ್ ಜುಬೇರ್ ಅವರಿಂದ ಉದ್ಘಾಟನೆ. ಬಳ್ಳಾರಿಯಲ್ಲಿ ಶಿವನ ದೇವಾಲಯಗಳಲ್ಲಿ ಮಹಾಶಿವರಾತ್ರಿ ಆಚರಣೆ. ಬೆಳಿಗ್ಗೆಯಿಂದಲೇ ನಡೆದ ವಿವಿಧ ಪೂಜಾ ಕಾರ್ಯಕ್ರಮಗಳು. ಗಾಂಧಿ ಭವನದಲ್ಲಿ ಆಯೋಜನೆಗೊಂಡಿದ್ದ ಮಹಿಳಾ ದಿನಾಚರಣೆ. ಪೌರ ಕಾರ್ಮಿಕರಿಗೆ ಉಚಿತ ದಂತ ತಪಾಸಣೆ ಮಾಡಿದ ವೈದ್ಯರು. ವಾರ್ತೆಗಳ ವಿವರ. ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ವತಿಯಿಂದ ಸರ್ಕಾರದ 5 ಗ್ಯಾರಂಟಿ ಯೋಜನೆಗಳು, ಇತರೆ ಅಭಿವೃದ್ಧಿ ಯೋಜನೆಗಳು ಮತ್ತು ಕಾರ್ಯಕ್ರಮಗಳ ಬಗ್ಗೆ ಅರಿವು ಮೂಡಿಸಲು ಏರ್ಪಡಿಸಿರುವ ವಸ್ತು ಪ್ರದರ್ಶನವನ್ನು ಅಪರ ಜಿಲ್ಲಾಧಿಕಾರಿ ಮೊಹಮ್ಮದ್ ಜುಬೇರ್ ಉದ್ಘಾಟಿಸಿದರು. ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ವತಿಯಿಂದ ಸರ್ಕಾರದ 5 ಗ್ಯಾರಂಟಿ ಯೋಜನೆಗಳು, ಇತರೆ ಅಭಿವೃದ್ಧಿ ಯೋಜನೆಗಳು ಮತ್ತು ಕಾರ್ಯಕ್ರಮಗಳ ಬಗ್ಗೆ ಅರಿವು ಮೂಡಿಸಲು ನಗರದ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಏರ್ಪಡಿಸಿರುವ 3 ದಿನಗಳ ವಸ್ತು ಪ್ರದರ್ಶನ ಮಳಿಗೆಯನ್ನ ಅಪರ ಜಿಲ್ಲಾಧಿಕಾರಿ ಮೊಹಮ್ಮದ್ ಜುಬೇರ್ ಅವರು ಉದ್ಘಾಟಿಸಿದರು. ಈ ವೇಳೆ ಕನ್ನಡನಾಡು ವಾಹಿನಿಯೊಂದಿಗೆ ಮಾತನಾಡಿದ ಅವರು ಏನ್ ಹೇಳಿದ್ದಾರೆ ನೋಡಿ.
ಇವತ್ತು ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ವತಿಯಿಂದ ಈ ಸರ್ಕಾರದ ಪಂಚ ಗ್ಯಾರಂಟಿಗಳು ಅದರ ಬಗ್ಗೆ ಇಲ್ಲಿ ನಮ್ಮ KSRTC bus ಸ್ಟ್ಯಾಂಡಲ್ಲಿ ಇವತ್ತು ಉದ್ಘಾಟನೆಯನ್ನು ಮಾಡಿದ್ದೇವೆ. ಇದರ ಮುಖ್ಯ ಉದ್ದೇಶ ಏನು, ಪಂಚ ಗ್ಯಾರಂಟಿಯಲ್ಲಿ ಅನ್ನಭಾಗ್ಯ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ಗೃಹಜ್ಯೋತಿ ಇರ್ಬೋದು, ಅಥವಾ ಯುವ ನಿಧಿ ಇರ್ಬೋದು, ಅಥವಾ ಶಕ್ತಿ ಯೋಜನೆ ಇರ್ಬೋದು. ಸೊ ಇವೆಲ್ಲ ಸಮರ್ಪಕವಾಗಿ ಜಾರಿಗೆ ಆಗ್ತಾ ಇದ್ದಾವೆ ಅನ್ನೋ ಬಗ್ಗೆ ಸಾರ್ವಜನಿಕರಿಗೆ ಒಂದು ಗಮನಕ್ಕೆ ತರಬೇಕೊಂದು. ಮತ್ತು ಕೆಲವೊಂದು ಯೋಜನೆಗಳಲ್ಲಿ ಏನಾದರೂ ಸಣ್ಣ ಅಂದರೆ ಕೆಲವರು ಏನಾದರೂ ಬಿಟ್ಟು ಹೋಗಿದ್ರೆ ಅವರಿಗೂ ಕೂಡ ಅವೇರ್ನೆಸ್ ಮಾಡುವಂಥದ್ದು ಇದು ಮುಖ್ಯ ಉದ್ದೇಶ. ಸೊ ಈ ಏನು ಪಂಚ ಗ್ಯಾರಂಟಿ ಕಾರ್ಯಕ್ರಮಗಳಿದಾವೆ, ಎಲ್ಲ ಯಾರ್ಯಾರು ಅರ್ಹರಿದ್ದಾರೆ ಎಲ್ಲರಿಗೂ 100% ಅದು ತಲುಪಬೇಕು. ಆ ನಿಟ್ಟಿನಲ್ಲಿ ಹೆಚ್ಚಿಗೆ ವ್ಯಾಪಕ ಪ್ರಚಾರ ಕೊಡ್ಬೇಕಂತ ಹೇಳ್ಬಿಟ್ಟು ಇವತ್ತು ನಮ್ಮ ಬಳ್ಳಾರಿ ಜಿಲ್ಲೆ ಈ ಒಂದು ನಮ್ಮ KSRT bus ಸ್ಟ್ಯಾಂಡ್ನಲ್ಲಿ ಸಾರ್ವಜನಿಕ ಮತ್ತು ಸಂಪರ್ಕ ಇಲಾಖೆ, ವಾರ್ತಾ ಮತ್ತು ಸಂಪರ್ಕ ಇಲಾಖೆ ವತಿಯಿಂದ ಉದ್ಘಾಟನೆ ಮಾಡ್ತೀವಿ. ಸಾರ್ವಜನಿಕರು ಇದನ್ನು ವಿಸಿಟ್ ಮಾಡಿ ಇದ್ರ ಬಗ್ಗೆ ಹೆಚ್ಚಿಗೆ ತಿಳ್ಕೊಳ್ಳಿ ಮತ್ತು ತಮ್ಮ ಮನೆ ಊರಿಗೆ ಹೋದಾಗ ಕೂಡ ಅಂಥದ್ದು ಯಾರು ಬಿಟ್ಟು ಹೋಗಿದ್ರು ಅಂತ ಫಲಾನುಭವಿಗಳನ್ನು ಈ ಸ್ಕೀಮಿಗೆ ತರಲಿ ಅಂತ ನಾವು ಮನವಿ ಮಾಡ್ಕೊಳ್ತೇವೆ. Thank you.
Ballari ನಗರದಲ್ಲಿ ಮಹಾಶಿವರಾತ್ರಿ ಅಂಗವಾಗಿ ವಿವಿಧ ದೇವಾಲಯಗಳಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳು ನೆರವೇರಿದವು. ಮಹಾಶಿವರಾತ್ರಿ ಅಂಗವಾಗಿ Ballari ನಗರದ ವಿವಿಧ ದೇವಸ್ಥಾನಗಳಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಅಂತೆಯೇ ಶಿವನ ದೇವಾಲಯಗಳಲ್ಲಿ ಶಿವಲಿಂಗಕ್ಕೆ ವಿವಿಧ ಅಭಿಷೇಕಗಳು, ವಿವಿಧ ಅಲಂಕಾರದ ವ್ಯವಸ್ಥೆ ಸೇರಿದಂತೆ ಪೂಜಾ ವಿಧಿವಿಧಾನಗಳನ್ನು ನೆರವೇರಿಸಲಾಯಿತು. ನಗರದ ಸತ್ಯನಾರಾಯಣಪೇಟೆಯ ಕಾಶಿ ವಿಶ್ವನಾಥ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ವಿಶೇಷ ಪೂಜೆಗಳನ್ನು ಕೈಗೊಳ್ಳಲಾಯಿತು. ಅಲ್ಲದೆ ಮಹಾಶಿವರಾತ್ರಿ ಏಕೆ ಮಾಡಬೇಕು, ಮಹಾಶಿವರಾತ್ರಿಯ ವಿಶೇಷತೆ ಹಾಗೂ ಮಹತ್ವದ ಬಗ್ಗೆ ದೇವಸ್ಥಾನದ ಅರ್ಚಕರು ಹೇಳಿದ್ದು ಹೀಗೆ.
ಶ್ರೀ ಗುರುಭ್ಯೋ ನಮಃ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯ ಕೃತಂ ವಂದೇ ಭಗವಂತೌ ಪುನಃ ಪುನಃ. ಸದಾಶಿವ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಶಂಕರಂ ಶಂಕರಾಚಾರ್ಯಂ ಶೇಷಂ ರಾಮಾನುಜಂ ಮುನಿಂ ವಾಯಿಂಚ ಮಧ್ವಮಾಚಾರ್ಯಂ ಆಚಾರ್ಯತ್ರಯಮಾಶ್ರಯ. ಆಚಾರ್ಯತ್ರಯ ದೇವತಾಭ್ಯೋ ನಮಃ. ನಮ್ಮ ಹಿಂದೂ ಸಾಂಪ್ರದಾಯ ಪ್ರಕಾರ ವರ್ಷ ವರ್ಷ ಮಾಘ ಮಾಸ ಶುಕ್ಲ ಕೃಷ್ಣ ಪಕ್ಷ ತ್ರಯೋದಶಿ ಮಹಾಶಿವರಾತ್ರಿ ಅಂತ ಕರಿತೀವಿ. ಈ ಮಹಾಶಿವರಾತ್ರಿ ಒಂದು ಪರ್ವಕಾಲ. ನಮ್ಮ ಹಿಂದೂ ಸಾಂಪ್ರದಾಯ ಪ್ರಕಾರ ಈ ಮಹಾಶಿವರಾತ್ರಿ ದಿವಸ ಉಪವಾಸ ಜಾಗರಣ ಅತ್ಯಂತ ವಿಶೇಷ ಫಲಿತ ಕೊಡುವಂಥ ವಿಷಯ. ಅದಕ್ಕಾಗಿ ಎಲ್ಲ ಭಕ್ತರು ನಮ್ಮ ಹಿಂದೂ ಸಾಂಪ್ರದಾಯ ಪ್ರಕಾರ ನಮ್ಮ ಹಿಂದೂ ಧರ್ಮವನ್ನು ಆಚರಣೆ ಮಾಡೋರೆಲ್ಲ ಕೂಡ ಇವತ್ತಿನ ದಿವಸ ಬೆಳಿಗ್ಗೆ ಅಭ್ಯಂಗನ ಸ್ನಾನ ಮಾಡಿ, ಶಿರಸ್ನಾನ ಮಾಡಿ, ಶಿವರಾತ್ರಿ ದಿವಸ ಪ್ರಾತಃ ಕಾಲದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಇವತ್ತು ಶಿವರಾತ್ರಿ ಶಿವನ ಪ್ರಾರ್ಥನೆ ಮಾಡಿಕೊಂಡು ಇವತ್ತೆಲ್ಲ ನಾನು ಉಪವಾಸ ಮಾಡಿ ರಾತ್ರಿ ಜಾಗರಣ ಮಾಡಿ ಮರುದಿವಸ ಪ್ರಾತಃ ಕಾಲದಲ್ಲಿ ಶಿವನ ಪೂಜೆ ಮಾಡಿ ಅಭಿಷೇಕ ಮಾಡಿ ಉಪವಾಸ ದೀಕ್ಷಾ ವಿರಮಣ ಮಾಡ್ತೀವಿ ಅಂತ ಸಂಕಲ್ಪ ಮಾಡ್ಕೋಬೇಕು. ಆ ಪ್ರಕಾರ ಬೆಳಗ್ಗೆಯಿಂದ ರಾತ್ರಿ ಮರುದಿವಸ ಉದಯ ಕಾಲವರೆಗೂ ಕೂಡ ಉಪವಾಸವನ್ನು ಮಾಡಿ ಆಮೇಲೆ ಭೋಜನ ಮಾಡಬೇಕು. ಇದು ನಮ್ಮ ಸಂಪ್ರದಾಯ ವೇದ ಅನುಸಾರವಾಗಿ ಶಿವರಾತ್ರಿ ಆಚರಣೆ ಉಪವಾಸದಿಂದ ಪಾರಣೆವರೆಗೆ ಈ ಥರ ಮಾಡಬೇಕಾಗ್ತದೆ. ಇದರಿಂದ ಒಂದು ವಿಶೇಷ ಫಲ ಬರ್ತದೆ. ಉಪವಾಸ ಅಂದ ತಕ್ಷಣ ನಾವು ಏನೂ ತಿಂದಾರ್ದೆ ಇರಬೇಕು ಅಂತ ನಾವು ಮನೋ ಬಾಧೆಯಿಂದ ಇರಬಾರ್ದು. ಕಠೋರ ನಿಯಮದಿಂದ ಉಪವಾಸ ಮಾಡತಕ್ಕದ್ದು ಭಾಳ ಒಳ್ಳೆಯ ವಿಷಯ. ಅದರಿಂದ ಎಲ್ಲ ಭಕ್ತರು ಕೂಡ ಇವತ್ತಿನ ದಿವಸ ಶಿವರಾತ್ರಿ ದಿವಸ ಪ್ರಾತಃ ಕಾಲದಿಂದ ವಿಶೇಷವಾಗಿ ಉಪವಾಸವನ್ನು ಮಾಡಿ, ರಾತ್ರಿ ಜಾಗರಣೆ ಮಾಡಿ, ಶಿವನಾಮವನ್ನು ಸ್ಮರಣೆ ಮಾಡುತ್ತಾ ಮಾಡುತ್ತಾ ಜಾಗರಣೆ ಕೂಡ ಮಾಡಿ ಮರುದಿವಸ ಪಾರಣದಿಂದ ಈ ಶಿವರಾತ್ರಿ ದೀಕ್ಷವನ್ನು ನಾವು ಮುಗಿಸಬೇಕಾಗ್ತದೆ. ಆದ್ದರಿಂದ ವಿದ್ಯಾರ್ಥಿಗಳು ಈ ವ್ರತವನ್ನು ಮಾಡಿದರೆ ಒಳ್ಳೆಯ ವಿದ್ಯೆ ಬರ್ತದೆ, ಸ್ತ್ರೀಯರಿಗೆ ಸೌಭಾಗ್ಯ ಬರ್ತದೆ, ಧನಹೀನರಿಗೆ ಅಧಿಕ ಧನ ಪ್ರಾಪ್ತಿ ಆಗ್ತದೆ. ಐಶ್ವರ್ಯಂ ಈಶ್ವರಾದಿಚ್ಛೇತ್ ಅಂದ ಮೂಲಸೂತ್ರ ಪ್ರಕಾರವಾಗಿ ಯಾರು ಈಶ್ವರನನ್ನು ಪೂಜೆ ಮಾಡ್ತಾರೋ ಅವರಿಗೆ ಐಶ್ವರ್ಯ ವಿಶೇಷವಾಗಿ ಸಿಗುತ್ತದೆ. ಆದ್ದರಿಂದ ಆ ಪಾರ್ವತಿ ಪರಮೇಶ್ವರ ಅವರ ಅನುಗ್ರಹಕ್ಕೋಸ್ಕರವಾಗಿ ನಾವು ಉಪವಾಸ ಮಾಡಿ, ದೀಕ್ಷೆಯಿಂದ ಉಪವಾಸ ಮಾಡಿದರೆ, ಪೂಜೆ ಮಾಡಿದರೆ ಶಿವನ ಅನುಗ್ರಹದಿಂದ ಐಶ್ವರ್ಯ ಬರ್ತದೆ. ಆದ್ದರಿಂದ ಎಲ್ಲರೂ ಕೂಡ ಐಶ್ವರ್ಯ ಬೇಕಾಗಿರೋರು ಈಶ್ವರ ಪೂಜೆ ಮಾಡಬೇಕು. ಒಳ್ಳೆಯ ಸಂತಾನ ಬೇಕಂದರೆ ಈಶ್ವರ ಪೂಜೆ ಮಾಡಬೇಕು. ಒಳ್ಳೆಯ ವಿದ್ಯೆ ಬರಬೇಕಂದ್ರೆ ಈಶ್ವರ ಪೂಜೆ ಮಾಡಬೇಕು. ಸುಖ ಸಂತೋಷ ಪ್ರಾಪ್ತಿ ಬೇಕಂದರೆ ಈಶ್ವರ ಪೂಜೆ ಮಾಡಬೇಕು. ಆದ್ದರಿಂದ ಈ ಮಾಘ ಮಾಸದಲ್ಲಿ ಕೃಷ್ಣ ಪಕ್ಷದಲ್ಲಿ ತ್ರಯೋದಶಿ ಶುಭ ದಿವಸ, ವಿಶೇಷವಾಗಿ ಇವತ್ತು ಶ್ರವಣ ನಕ್ಷತ್ರ. ಆದ್ದರಿಂದ ಶುಕ್ರವಾರ ಪಾರ್ವತಿ ದೇವಿಗೆ ಅನುಕೂಲವಾದಂಥ ಇಷ್ಟವಾದಂಥ ದಿವಸ. ಭಕ್ತರೆಲ್ಲರೂ ಕೂಡ ಪಾರ್ವತಿ ಪರಮೇಶ್ವರನ ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಶಿವದೀಕ್ಷಾ ವಹಿಸಿ, ಉಪವಾಸ ದೀಕ್ಷೆ ವಹಿಸಿ, ಜಾಗರಣೆ ಮಾಡಿ ಸಂಪೂರ್ಣ ಫಲಿತ ಮಾಡಬೇಕಂತ ನಮ್ಮ ದೇವಸ್ಥಾನಗಳೆಲ್ಲ ಕೂಡ ವಿಶೇಷ ಪೂಜೆಯನ್ನು ಮಾಡ್ತಾ ಇರ್ತೀವಿ. ಈ ದೇವಸ್ಥಾನದಲ್ಲಿ ಶ್ರೀ ಕಾಶಿ ವಿಶ್ವೇಶ್ವರ ಸ್ವಾಮಿ ದೇವಸ್ಥಾನ, ಸತ್ಯನಾರಾಯಣಪೇಟೆ, ballari, ಇದರಲ್ಲಿ ಸುಮಾರು 1933ರಲ್ಲಿ ಈ ದೇವಸ್ಥಾನ ಪ್ರತಿಷ್ಠಾಪನೆ ಆಗಿದೆ. ಆ ಕಾಲದಿಂದ ಕೂಡ ಈ ದೇವಸ್ಥಾನದಲ್ಲಿ ಶಿವರಾತ್ರಿ ದಿವಸ ವಿಶೇಷವಾಗಿ ಪೂಜೆ ನಡೀತಾ ಇರ್ತದೆ. ಒಂದು 15-20 ವರ್ಷದಿಂದ ವಿಶೇಷವಾಗಿ ಜನ ಬರ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ಆ ಭಕ್ತರಿಗೆಲ್ಲ ಕೂಡ ಒಳ್ಳೆಯದೇ ಆಗುತ್ತೆ. ಈ ದೇವಸ್ಥಾನಕ್ಕೆ ಯಾರು ಬಂದು ಪ್ರಾರ್ಥನೆ ಮಾಡ್ತಾರೋ ಅವರಿಗೆಲ್ಲ ಕೂಡ ಒಳ್ಳೆ ವಿದ್ಯಾ, ಬುದ್ಧಿ, ಜ್ಞಾನ, ಮೇಧ ಬರ್ತದೆ. ಆದ್ದರಿಂದ ಈ ದೇವಸ್ಥಾನದಲ್ಲಿ ಪ್ರತಿ ಶಿವರಾತ್ರಿ ಕೂಡ ವಿಶೇಷ ಪೂಜೆ ಬೆಳಿಗ್ಗೆ 6 ಗಂಟೆಗೆ ಮತ್ತು ಮಧ್ಯಾಹ್ನ ಈಗ 12 ಗಂಟೆಗೆ ಅಭಿಷೇಕ ನಡೀತಾ ಇದೆ. ಸಾಯಂಕಾಲ 6 ಗಂಟೆಗೆ ಅಭಿಷೇಕ ಆಗ್ತದೆ. ರಾತ್ರಿ 11:30ಗೆ ಲಿಂಗೋದ್ಭವ ಕಾಲ ಸಮಯದಲ್ಲಿ ಅಭಿಷೇಕ ಶುರು ಮಾಡಿ ಬೆಳಗ್ಗೆ ಮುಂಜಾನೆ 2-3 ಗಂಟೆಗೆ ಮುಗೀತದೆ. ಈ 4 ಯಾಮಗಳಲ್ಲಿ ಕೂಡ ವಿಶೇಷವಾಗಿ ಪೂಜೆಯನ್ನು ಮಾಡಿ ಭಕ್ತಾದಿಗಳಿಗೆ ಒಳ್ಳೆಯದು ಮಾಡಬೇಕಂತ ನಾವು ಅರ್ಚಕರೆಲ್ಲ ಕೂಡ ಭಕ್ತಾದಿಗಳ ಸಹಾಯದಿಂದ ಈ ಪೂಜೆಯನ್ನು ಮಾಡಿ ದೇವರ ಅನುಗ್ರಹಕ್ಕೆ ಪಾತ್ರರಾಗಬೇಕಂತ ನಾವು ಕೋರ್ತಾ ಇದ್ದೀವಿ. ಓಂ ನಮಃ ಶಿವಾಯ. ಶುಭಂ ಭೂಯಾತ್, ಶುಭಂ ಭೂಯಾತ್.
Ballari ನಗರದ ಗಾಂಧಿ ಭವನದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನೋತ್ಸವ ಆಚರಣೆ ಮಾಡಲಾಗಿದ್ದು, ಈ ಹಿನ್ನೆಲೆಯಲ್ಲಿ ಪೌರ ಕಾರ್ಮಿಕರಿಗಾಗಿ ದಂತ ತಪಾಸಣೆ ಮತ್ತು ಜಾಗೃತಿ ಶಿಬಿರ ಆಯೋಜಿಸಲಾಗಿತ್ತು. ಇಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಹಿನ್ನೆಲೆಯಲ್ಲಿ ಮಹಿಳೆಯರಿಗಾಗಿಯೇ ಮೀಸಲಿಟ್ಟ ಈ ದಿನದಂದು ಪಾಲಿಕೆಯ ಪೌರ ಕಾರ್ಮಿಕರಿಗಾಗಿಯೇ ದಂತ ತಪಾಸಣೆ ಹಾಗೂ ಜಾಗೃತಿ ಶಿಬಿರವನ್ನು ಆಯೋಜನೆ ಮಾಡಲಾಗಿದ್ದು, ಪಾಲಿಕೆಯ ಮೇಯರ್ ಬಿ ಶ್ವೇತಾ ಅವರು ಉದ್ಘಾಟನೆ ಮಾಡಿದರು. ಈ ವೇಳೆ ಮಾತನಾಡಿ ಮಹಿಳಾ ದಿನೋತ್ಸವದ ಆಚರಣೆಯ ಬಗ್ಗೆ ತಿಳಿಸಿದರು. ಇದೇ ವೇಳೆ ಪಾಲಿಕೆ ಸದಸ್ಯ ಎಂ ಪ್ರಭಂಜನ್ ಕುಮಾರ್ ಕನ್ನಡನಾಡು ವಾಹಿನಿಯೊಂದಿಗೆ ಮಾತನಾಡಿದ್ದು ಹೀಗೆ.
అయిపోయి ఫోటో అయిపోయింది సార్.
ಹಲ್ಲಿನ ತಪಾಸಣೆ ಮಾಡುತ್ತಿರುವುದು ಖುಷಿಯ ಸಂಗತಿ. ಹೆಣ್ಣು ಸಮಾಜದ ಕಣ್ಣು. ಬದುಕಿನ ಎಲ್ಲ ಸವಾಲುಗಳನ್ನು ಎದುರಿಸಿ ಗಟ್ಟಿಗಿತ್ತಿಯಾಕೆ ಪ್ರತಿ ವರ್ಷ ಮಾರ್ಚ್ 8ರಂದು ಮಹಿಳಾ ದಿನಾಚರಣೆಯನ್ನು ಆಚರಿಸಲಾಗುತ್ತದೆ. ಒಂದು ಹೆಣ್ಣು ಮಗಳಾಗಿ, ಪತ್ನಿಯಾಗಿ, ತಾಯಿಯಾಗಿ, ಸ್ನೇಹಿತೆಯಾಗಿ ಎಲ್ಲ ಪಾತ್ರಗಳನ್ನು ತುಂಬುವ ಆಕೆಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ದಿನ ಮೀಸಲಿದೆ. 1975ರಲ್ಲಿ ಮೊದಲ ಬಾರಿಗೆ ವಿಶ್ವಸಂಸ್ಥೆ ಮಾರ್ಚ್ 8ರಂದು ಅಧಿಕೃತವಾಗಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಣೆಗೆ ತಂದಿತು. ಅಮೆರಿಕದಲ್ಲಿ ಕಾರ್ಮಿಕ ಚಳುವಳಿ ದೊಡ್ಡ ಮಟ್ಟದಲ್ಲಿ ನಡೆಯಿತು. ದುಡಿಯುವ ಮಹಿಳೆಯರು ಅವರ ಹಕ್ಕಿನ ಪರವಾಗಿ ಧ್ವನಿ ಎತ್ತಿದರು. ಮಹಿಳೆಯರು ಸುಶಕ್ತಗೊಳ್ಳಬೇಕು. ಒಂದು ಕುಟುಂಬದ ಏಳಿಗೆಗೆ, ಸಮಾಜದ ಏಳಿಗೆಗೆ, ದೇಶದ ಏಳಿಗೆಗೆ ಶ್ರಮಿಸುತ್ತಾಳೆ. ಹೆಣ್ಣನ್ನು ಗೌರವಿಸಿದರೆ ಸಕಲವನ್ನು ಗೌರವಿಸಿದಂತೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಹೆಸರು ಮುನ್ಲೂರು ಪ್ರಭಂಜನ್ ಕುಮಾರ್ ಅಂತ. ಇವತ್ತು ನಾವು ದಂತ ಚಿಕಿತ್ಸೆ ತಪಾಸಣೆ ಮಾಡ್ತಾಯಿದ್ವಿ, ಅರೇಂಜ್ ಮಾಡಿದ್ವಿ ಎಲ್ಲ ನಮ್ಮ ಪೌರ ಕಾರ್ಮಿಕರಿಗೆ. ಟೋಟಲ್ ಆಗಿ ಒಂದು 300 ಜನ ಪೌರ ಕಾರ್ಮಿಕರಿಗೆ, ಯಾರು ನಮ್ಮ ಡೈಲಿ ವೇಜಸ್, ಡೈಲಿ ಲೇಬರ್ ಏನಿರ್ತಾರೆ, ನಮ್ಮ ಸ್ವಚ್ಛತೆ ಬಗ್ಗೆ ಎಲ್ಲ ಕಾಳಜಿ ಮಾಡೋರು, ಇವತ್ತು ಅವರೆಲ್ಲರಿಗೂ ದಂತ ಚಿಕಿತ್ಸೆದು ವ್ಯವಸ್ಥೆ ಮಾಡಿದ್ವಿ. ಇವತ್ತು ಮಹಿಳಾ ದಿನಾಚರಣೆ ಹಂತದಲ್ಲಿ ಇವತ್ತು ಅರೇಂಜ್ ಮಾಡಿದ್ವಿ. ಅದನ್ನು ಒಂದು ಒಟ್ಟು ಅರೌಂಡು 300 ಜನ ಪೌರ ಕಾರ್ಮಿಕರು ಸೇರಿದರು ಇವತ್ತು.
ಈ ದಿನ ನಮ್ಮ ಮಹಿಳಾ ದಿನಾಚರಣೆ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ಸೊ ಇದು ಒಂದು ಹೆಮ್ಮೆಯ ವಿಷಯ ಹೆಣ್ಮಕ್ಳಿಗೆ. ಅಂದ್ರೆ ಮೊದಲ ಕಾಲದಲ್ಲಿ ನಿಮ್ಗೆಲ್ಲ ಗೊತ್ತಿದೆ, ಹೆಣ್ಮಕ್ಳು ಎಲ್ಲೂ ಹೊರಗಡೆನೆ ಹೋಗ್ತಿದ್ದಿಲ್ಲ. ಸೊ ಹೀಗಾಗಿ ಇದೊಂದು ಇನ್ನೊಂದ್ಸಲ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ.
ಈಗ ಮೊದಲ ಕಾಲಕ್ಕೆ ಈಗ ಕಂಪೇರ್ ಮಾಡಿದ್ರೆ ಈಗ ಎಲ್ಲ ಹೆಣ್ಮಕ್ಳು ಒಂದು ಆಟೋ ನಡೆಸೋದ್ರಿಂದ ಹೇಳಿ ಪ್ಲೇನ್ ನಡೆಸೋರು ಹೋಗಿದಾರ. ಸೊ ಹಾಗಾಗಿ ನಾವೆಲ್ಲ ತುಂಬಾ ಹೆಮ್ಮೆ ಪಡುವಂತ ವಿಷಯ ಇದು ಎಲ್ಲ ಹೆಣ್ಮಕ್ಳಿಗೂ. ಮತ್ತೊಂದು ವಿಷಯ, ಈ ದಿನ ಈ ಕಾರ್ಯಕ್ರಮ ಹಮ್ಮಿಕೊಂಡಿರೋದ್ರಿಂದ ನಮ್ಮ ಎಸ್ಪೆಷಲಿ ಇದನ್ನ ಆರ್ಗನೈಸ್ ಮಾಡಿರುವಂತ ಎಲ್ಲ ಡಾಕ್ಟರ್ಸ್ಗೂ ಆರ್ಗನೈಸರ್ಸ್ಗೂ ತುಂಬಾ ಸಂತೋಷದ ವಿಷಯ. ನಮ್ಮ ಪೌರಕಾರ್ಮಿಕರು ಎಷ್ಟೊಂದು ಕಷ್ಟ ಪಡ್ತಿರ್ತಾರ, ಅವ್ರ ಬಗ್ಗೆ ಯಾರಿಗೂ ಅಷ್ಟೊಂದು ಕಾಳಜಿ ಇರಲ್ಲ. ಹಾಗಾಗಿ ಈ ದಿನ ತಮ್ಮೆಲ್ಲರಿಗೂ ಈ ಡೆಂಟಲ್, I mean ದಂತ ಚಿಕಿತ್ಸೆ ಮಾಡುವಕ್ಕೆ ಬಂದಿರುವಂತ ಎಲ್ಲ ಡಾಕ್ಟರ್ಸ್ಗೂ ಮತ್ತೊಂದ್ಸಲ ತುಂಬಾ ಹೆಮ್ಮೆಯಿಂದ ನಾನು ಹೇಳಲಿಕ್ಕೆ, ಶುಭಾಶಯಗಳು ಹೇಳಲಿಕ್ಕೆ, thanks ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ.
ರಾಜ್ಯದಲ್ಲಿ ಭೀಕರ ಬರಗಾಲ ಆವರಿಸುವ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಜನ ಮತ್ತು ಜಾನುವಾರು ರಕ್ಷಣೆಗೆ ಜಾಗೃತಿ ವಹಿಸಬೇಕು ಎಂದು ಶಾಸಕ ಗೋಪಾಲ್ ಕೃಷ್ಣ ಸಲಹೆ ನೀಡಿದರು. ಮೊಳಕಾಲ್ಮೂರು ಪಟ್ಟಣದ ತಾಲೂಕು ಕಚೇರಿಯಲ್ಲಿ ಆಯೋಜಿಸಿದ್ದ ಸಭೆಯಲ್ಲಿ ಮಾತನಾಡಿದ ಶಾಸಕ ಎನ್ವೈ ಗೋಪಾಲಕೃಷ್ಣ ಅವರು, ಗೋಶಾಲೆಗಳನ್ನು ತೆರೆದು ವಿವಿಧ ರೀತಿಯ ಹುಲ್ಲು ಹಾಗೂ ಮೇವನ್ನು ನೀಡುವ ಮೂಲಕ ಜಾನುವಾರುಗಳನ್ನು ರಕ್ಷಣೆ ಮಾಡಬೇಕು. ಜಾನುವಾರುಗಳ ರಕ್ಷಣೆ ನಮ್ಮೆಲ್ಲರ ಹೊಣೆಯಾಗಿದೆ ಎಂದು ಅಧಿಕಾರಿ ವರ್ಗಕ್ಕೆ ಸೂಚಿಸಿದರು.
ಸೋರಿಕೆ ಆಗದೆ ಕರೆಕ್ಟಾಗಿ ಬಿಟ್ಟರೆ ಇರೋ ನೀರಲ್ಲಿ ಇನ್ನು ವರ್ಷ ತನಕ ನೀರು ಆಗ್ತದೆ. ಆಮೇಲೆ ಡ್ಯಾಮ್ನಾಗಿರೋ ನೀರು ಇನ್ನೂ 4-5 ತಿಂಗಳು ಆಗ್ತಾವಂತ ನೀವೇ ಹೇಳಿದ್ರಿ. ಅವನ್ನ ಕ್ಲೀನಾಗಿ ಶುದ್ಧೀಕರಿಸಿ ನೀರು ಬಿಡಬೇಕು, ಫಿಲ್ಟರ್ ಮಾಡ್ತಿಲ್ಲ. ಇವ್ರು ಪ್ರತಿ ದಿವಸ ಇದು ಗಾಡಿ ತಗೊಂಡೋಗಿ ಕುಡಿಯೋಕೆ ನೀರು ಬಳಸ್ಬೇಡ್ರಿ, ಬಳಸಕ್ಕೆ ತಗೋಬೇಡ್ರಿ, ನೀರು ಸರಿ ಇಲ್ಲ, ಅಶುದ್ಧ ಆಗಿತ್ತು ಅಂತ ಡ್ಯಾಮ್ ಮೇಲೆ ಆಪಾದ ಅನೌನ್ಸ್ ಮಾಡಿಸ್ತಾರೆ ಊರು ತುಂಬ. ಮತ್ತೆ ನೋಡಿದ್ರೆ ಅದೇ ನೀರೇ ಬಿಡ್ತಾರೆ. ಜನಗಳು ಅದು ಗಾಬರಿ ಆಗ್ತಿದ್ದಾರೆ ಆ ವಿಷಯದಲ್ಲಿ. ಇವ್ರು ಯಾಕೆ ಸುಮ್ಮನೆ ಸುಮ್ಮನೆ ಟಾಪ್ ಟಾಪ್ ಮಾಡಿಸ್ಬೇಕು, ನೀರು ಸರಿ ಇಲ್ಲ ಅಂತ.
ಬೆಳಗ್ಗೆ 9 ನಿಮಗೆ ಗೊತ್ತು ಫಲಪಾಯ.
4 ತಿಂಗಳು ಬರ್ತಾವ.
ಸರ್, ಸಣ್ಣ ನೀರಾವರಿಯ ಪ್ಲಾನ್.
ನಿಮ್ಗೆ ಗೊತ್ತಾಗ್ತದ್ರಿ? ಅವ್ರು ಹೇಳ್ಬೇಕು. ಗೇಟ್ ಇಟ್ಕೊಂಡು ನೆಕ್ಸ್ಟ್ ಹೇಳಿದಾಗ ಒಂದು ಇರುತ್ತೆ, ಸ್ವಲ್ಪ ದೊಡ್ಡ ಇರುತ್ತೆ, ಒಂದು 5-6 ಅಡಿ ನೀರು ಇರುತ್ತೆ. ಯಾಕೆ ಇಟ್ಕೊಂಡಿರ್ತಾರೆ ಹೇಳೋದು ಇನ್ನೊಂದನ್ನ ಅದು ಉದ್ದೇಶ ಇಂಥ ಪರಿಸ್ಥಿತಿ ಬಂದ್ರೆ ಕುಡಿಯೋ ನೀರಿಗೋಸ್ಕರ ಇಟ್ಕೊಂಡಿರ್ತಾರಲ್ಲ. ಆಯ್ತು, ಬೋರ್ ನೋಡ್ರಿ, ಅದು ಬೋರ್ ನೋಡಿಸ್ರಿ ನೀವು. ಅದಾಗಲಿಲ್ಲ ಬೋರ್ ನೋಡಿಸ್ರಿ. ಎಲ್ಲಿ?
ಎಸ್ಪೆಷಲಿ ಮಧ್ಯ ಕರ್ನಾಟಕ, chitradurga ತಾಲೂಕು, chitradurga ಜಿಲ್ಲೆ ಸೇರಿರ್ತಕ್ಕಂಥ 6 ತಾಲೂಕುಗಳಲ್ಲಿ ಕೂಡ ಇನ್ನು ಪ್ರಾರಂಭಿಕವಾಗಿರ್ತಕ್ಕಂಥ ಬರಗಾಲ. ಇನ್ನು ಮುಂದೆ ಯಾವ ರೀತಿ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಇನ್ನು ಈಗ ಪ್ರಾರಂಭ ಇದೆ. ಇನ್ನು ಮಾರ್ಚಿಗೆ ಕಳೆದಿಲ್ಲ, ಏಪ್ರಿಲ್ ಕಳೆದಿಲ್ಲ, ಮೇ ಕಳೆದಿಲ್ಲ, ಇನ್ನು ಜೂನ್ವರೆಗೂ ಮಳೆ ಬರುತ್ತೋ ಇಲ್ಲೋ ಗೊತ್ತಿಲ್ಲ. ಬರುತ್ತೆ ಅಂತ ಹೇಳಿದ್ರೆ ಭಾಳ ಸಂತೋಷ. ಬರದೆ ಹೋದರೆ ಭಾಳಷ್ಟು ತೊಂದರೆಗಳನ್ನು ಅನುಭವಿಸ್ಬೇಕಾಗುತ್ತೆ.
ಇಲ್ಲ ಜನ ಜಾನುವಾರುಗಳು ಸಾಯಂತ ಪರಿಸ್ಥಿತಿ ಬಂದ್ರೆ ಏನು ಆಶ್ಚರ್ಯ ಪಡಬೇಕು. ಅಂಥ ಪರಿಸ್ಥಿತಿ ತಂದೊಡ್ಕೊಳ್ಳೋದಕ್ಕಿಂತ ಕ್ಯೂರ್ ಅಂತೇಳಿ ಏನು ಹೇಳ್ತೀವಿ, ಆಗೋಕ್ಕಿಂತ ಮುಂಚಿತವಾಗಿ, ಸಮಸ್ಯೆ ಆಗೋದಕ್ಕಿಂತ ಮುಂಚೆ, ಉಲ್ಬಣ ಆಗೋದಕ್ಕಿಂತ ಮುಂಚಿತವಾಗಿ ನಾವು ಬಹಳ ಬುದ್ಧಿವಂತಿಕೆಯಿಂದ ಈ ಹೆಜ್ಜೆ ಇಟ್ಕೊಂಡು ಮುಂದೆ ಏನು ಮಾಡಬೇಕು ಅನ್ನೋದಕ್ಕೆ ತೀರ್ಮಾನ ತಗೊಳ್ಳಿ. ಯಾರು ಕೂಡ ಭಾರತೀಯ ಕೆಲಸವನ್ನು ತಾಲೂಕುಗಳಲ್ಲಿ ಸಂಬಂಧಪಟ್ಟಂತ ಕುಡಿಯ ನೀರು ಆರೋಗ್ಯ, ಆಮೇಲೆ ತಾಲೂಕು ಪಂಚಾಯತಿ ಇವರು, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನವರು, ವೆಟರ್ನರಿ ಡಿಪಾರ್ಟ್ಮೆಂಟು ಮತ್ತು ತಹಶೀಲ್ದಾರ್ಸು ಯಾವುದೇ ಸಂದರ್ಭದಲ್ಲಿ ಕೂಡ ಹೆಡ್ ಕ್ವಾರ್ಟರ್ ಬಿಟ್ಟು ಹೋಗ್ತಕ್ಕಂಥದ್ದಾದರೆ ಯಾರಿಗಾದ್ರೂ ಇನ್ಚಾರ್ಜ್ ಅರೇಂಜ್ಮೆಂಟ್ ಮಾಡಿ ಆ ಪರಿಸ್ಥಿತಿಗಳಿಗೆ ಅನುಗುಣವಾಗಿರ್ತಕ್ಕಂಥ ಸಮಸ್ಯೆಯಲ್ಲಿ ಹೋಗಬೇಕಾಗುತ್ತೆ. ಅದು ಸುಮ್ಮನೆ ಏಕಾಏಕಿ ರಜೆಗಳು ಬಂದು ಎರಡೆರಡು ದಿವಸ, ಮೂರು ಮೂರು ದಿವಸ ಹೋದರೆ, ಮೂರು ಮೂರು ದಿವಸ, ನಾಲ್ಕು ನಾಲ್ಕು ದಿವಸ ನಿಮಗೆ ಕಾಲ ಕಳೆಯೋಕ್ಕಾಗೋದಿಲ್ಲ, ಹೌದಲ್ಲ?
ಇಲ್ಲ. ಹೌದು ಸರ್.
ಏನಿದು ಒಂದ್ಸರಿ ಈ ಪರಿಸ್ಥಿತಿ ಬಂದಿದೆ, ಪರಿಸ್ಥಿತಿ ಬಂದ್ರೆ ನಿಮ್ಮ ಪಾಡಿಗೆ ನೀವು ಹೆಂಗೆ ಬೇಕಾದ್ರೆ ಹೋಗಿ ಬರ್ರಿ ಅಂತ ಹೇಳ್ಬೋದಾಗಿತ್ತು. ಪರಿಸ್ಥಿತಿ ಇರೋದ್ರಿಂದ ಇದ್ದಕ್ಕಿದ್ದಂಗೆ ನಿಂತೋಗಿರುತ್ತೆ. ಒಂದೊಂದು ಸಾರಿ ಪೈಪ್ ಲೈನ್ ಹಾಕಿತ್ತು, ಒಂದೊಂದು ಸಾರಿ ಇದ್ದಕ್ಕಿದ್ದಂಗೆ ಕಟ್ಟಾಗಿರುತ್ತೆ. ಇಂಥ ಸಮಸ್ಯೆಗಳು ಕೂಡ ಬರ್ತಾ ಇರ್ತವೆ. ಆಮೇಲೆ ಜಾನುವಾರುಗಳಿಗೆ ಮೇವು ಕೊಡ್ತಕ್ಕಂಥದ್ದು ಈಗೇನೋ depending upon the population of the cattle.
ಹೌದು.
ಈಗ ನಾವೇನು ಹೇಳ್ತಾ ಇದ್ದೀರಲ್ಲ, ಈಗ ಇನ್ನು ಈಗ ಇನ್ಕಮಿಂಗ್, ಈಗ ಇನ್ನೂ ಸ್ಟಾರ್ಟ್ ಆಗಿದೆ, ಈಗ ಪ್ರಾರಂಭಿಕ ಈಗ ಬರ್ತಕ್ಕಂಥದ್ದು.
ಆರಂಭ ಇದೆ ಸರ್. ಇನ್ನು ಬೇಡಿಕೆ ಬರುತ್ತೆ ಸರ್, ಎಲ್ಲ ಕಡೆಗೂ ಬೇಡಿಕೆ ಬರ್ತಾವೆ.
ಇನ್ನು ಬೇಡಿಕೆ ಬರ್ತವೆ, ಬಂದೇ ಬರ್ತವೆ, ಇನ್ನು ಭಾಳಷ್ಟು ಬರ್ತವೆ. ಅದಕ್ಕೆ ನಿನ್ನೆ ನಾನು ಹೇಳ್ದಂಗೆ ಉದ್ಘಾಟನೆಯಲ್ಲಿ ನಿಮ್ಗೆ ಹೇಳಿದೆ, ಅದಕ್ಕೆ ಅದು ಭಾಳ ಭಯಂಕರ ಬಿಸಿಲು.
ಹೌದು.
ಆ ಬಿಸಿಲಲ್ಲಿ ಜಾನುವಾರುಗಳನ್ನ ಇಡಲಿಕ್ಕೆ ನಮ್ಗೆ ಇಷ್ಟ ಇಲ್ಲ.
ನೆರಳು ಆಗ್ಬೇಕು.
ಈಗ ಆದಷ್ಟು ಬೇಗ ಸ್ವಲ್ಪ ನೆರಳು, ಒಂದು ನಾಲ್ಕು ಪೋಲ್ಸನ್ನು ಹಾಕ್ಬಿಟ್ಟು ಅದ್ರ ಮೇಲೆ ಚಪ್ಪಡಿ ಈ ಥರ ಹಾಕಿ, ಈ ತೆಂಗಿನ ಗರಿಗಳು ಹಾಕಿ ಟೆಂಪ್ರವರಿ ಅರೇಂಜ್ಮೆಂಟ್.
ಅದೇ ತೆಂಗಿನ ಗರಿ ಹಾಕಿ ಚಪ್ರ.
ಆಮೇಲೆ ಎರಡನೇದಾಗಿ ಅಲ್ಲಿ ಬರ್ತಕ್ಕಂಥ ವಾರಸ್ದಾರರು ಇರ್ತಾರಲ್ಲ, ಮಾಲೀಕರು, ಅವ್ರಿಗೂ ಅಲ್ಲಿ ಕುತ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ಒಂದು ಶಾಮಿಯಾನ ಒಂದು ಪರ್ಮನೆಂಟ್ ಆಗಿ ಚೇರು ಪಾರುಗಳು ಹಾಕ್ಬಿಟ್ಟು ಅಲ್ಲಿ ಸ್ವಲ್ಪ ಕೂರಿಸ್ತಕ್ಕಂಥ ವ್ಯವಸ್ಥೆಗಳನ್ನ ಮಾಡಬೇಕು. ಜೊತೆಯಲ್ಲಿ ಕರೆಂಟ್ ಮಾತ್ರ ಯಾವುದೇ ಸಂದರ್ಭದಲ್ಲಿ ಕೂಡ ಆಫ್ ಆಗಬಾರ್ದು. ನೀರು ಕೂಡ ಸಮಂಜಸವಾಗಿ ಸೂಕ್ತವಾದ ಸಂದರ್ಭದಲ್ಲಿ ನೀರು ಕೂಡ ಅಲ್ಲಿ ಲಭ್ಯ ಇರ್ತಕ್ಕಂಥ ಕೆಲಸಗಳನ್ನ ಅಲ್ಲಿ ಮಾಡಲೇಬೇಕು.
ನಿರಂತರ ಜ್ಯೋತಿ ಇರುತ್ತೆ.
ಬಂಜಾರ ಉಡುಪುಗಳು ತೊಟ್ಟು ಕುಣಿಯುತ್ತಿದ್ದ ಯುವತಿಯರ ನಡುವೆ ವಿದೇಶಿ ಮಹಿಳೆಯು ಕುಣಿದು ಸಂತಸ ವ್ಯಕ್ತಪಡಿಸಿದ್ದಾರೆ. ಹಂಪಿಯ ಶ್ರೀ ವಿರೂಪಾಕ್ಷೇಶ್ವರ ದೇಗುಲದ ಎದುರು ಆಯೋಜಿಸಿದ್ದ ಸ್ವದೇಶಿ ದರ್ಶನ್ ಯೋಜನೆಯ ಟ್ರಾವೆಲರ್ಸ್ ನೂಕ್ ಕಾರ್ಯಕ್ರಮದ ಉದ್ಘಾಟನೆಯ ವೇಳೆ ಹಮ್ಮಿಕೊಂಡಿದ್ದ ಸಾಂಸ್ಕೃತಿಕ ಮೆರವಣಿಗೆಯ ವೇಳೆ ಬಂಜಾರ ಸಮುದಾಯದ ಮಹಿಳೆಯರು ನೃತ್ಯ ಮಾಡುತ್ತಿದ್ದನ್ನ ಕಂಡ ವಿದೇಶಿ ಮಹಿಳೆ ತಾನೂ ಬಂಜಾರ ಉಡುಪುಗಳು ತೊಟ್ಟು ಕುಣಿಯುತ್ತಿದ್ದ ಯುವತಿಯರ ನಡುವೆ ಕುಣಿದು ತಮ್ಮ ಸಂತೋಷವನ್ನ ವ್ಯಕ್ತಪಡಿಸಿದ್ದಾರೆ.
ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿ ಮಿಡಿತ. ನಮಸ್ಕಾರ.